ನಿನ್ನೆ ರಾತ್ರಿ ಪಲ್ವನ್ ಗಲ್ಲಿದಲ್ಲಿ ಒಂದು ಘಟನೆ ಆಗಿದೆ. ಇದರಲ್ಲಿ ಒಬ್ಬ ಆರೋಪಿ ಅವನು ಒಂದು ದೇವಸ್ಥಾನ ಮುಂದೆ ಹೋಗುವಾಗ ಅವನು ಒಂದು ಕಲ್ಲು ತೊಗೊಂಡು ಆ ದೇವಸ್ಥಾನದ್ದು ಗೇಟ್ ಅವನ ಕಲ್ಲಿಂದ ಅವನು ಹೊಡೆದಿದ್ದಾನೆ. ತಕ್ಷಣ ಅವನಿಗೆ ಪಬ್ಲಿಕ್ ಕಡೆಯಿಂದ ಹಿಡ್ಕೊಂಡು ಮತ್ತು ನಮ್ಮ ಪೊಲೀಸ್ ಟೀಮ್ ಸ್ಪಾಟ್ಗೆ ಹೋಗಿ ಮತ್ತು ಅವನು ನಾವು ಸೆಕ್ಯೂರ್ ಮಾಡಿದ್ವಿ. ಈಗ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ಡ್ ಆಗಿದೆ. ನಮ್ಮ ತನಿಖೆದಲ್ಲಿ ನಾವು ತನಿಖೆ ಮಾಡುವಾಗ ಕೆಲವು ವಿಷಯ ನಮ್ಮ ಗಮನ ಬಂದಿದೆ. ಒಂದು, ಅವನು ಮೆಂಟಲ್ ಪೇಷಂಟ್ ಇದ್ದಾನೆ ಮತ್ತು from the past few months ಅವನು ಒಂದು ಮೆಂಟಲ್ ಹಾಸ್ಪಿಟಲಿಂದ ಅವನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾನೆ. ಸೊ ಈ ಥರ ಬಿಹೇವಿಯರ್ ಮೊದಲಿಂದ ಅವನು ಈ ಥರ ತೋರಿಸ್ತಾ ಇದ್ದಾನೆ. ಅದಕ್ಕೆ ಅವನ ಫ್ಯಾಮ್ಲಿ ಕೂಡ ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾನೆ. ಸೊ ಈಗ ನಾವು ಇದು ಮೆಡಿಕಲ್ ಟೆಸ್ಟಿಂಗ್ ಕೂಡ ಈಗ ನಾವು ಮಾಡಿಸ್ಬೇಕು ಮತ್ತು ಅವನ ಮೆಡಿಕಲ್ ಕಂಡೀಷನ್ ಕೂಡ ಮತ್ತೆ ಇನ್ನೊಂದು ಸತಿ ನಾವು ಚೆಕ್ ಮಾಡ್ತೀವಿ. ಅದರ ಸದಕ್ಕೆ ನಮ್ಮ ಗಮನ ಆ ಥರ ಬಂದಿದೆ that he's a mental patient. So ನಿನ್ನೆ ಮೊನ್ನೆ ಬೆಳಗ್ಗೆ ಕೂಡ, ಇವತ್ತು ಬೆಳಗ್ಗೆ ಕೂಡ ನಾನು ಮಾತಾಡಿದ್ದೇನೆ ಅವನ ಜೊತೆಗೆ. ಹಾಗೆ ಹೇಳಿದ್ದೇನೆ, ಯಾಕೆ ಮಾಡಿದ್ರಿ ಅಂತ ಅಷ್ಟು ಗೊತ್ತಿಲ್ಲ. So he's not in that right state of mind.
Drink ಅದು.
ಅದು ಬ್ಲಡ್ ಟೆಸ್ಟ್ ಅದು ಮಾಡಿಸ್ಬೇಕು, ಅವನು ಡ್ರಿಂಕ್ಸ್ ಕೊಟ್ಟಿದ್ದಾನೆ ಇಲ್ವೋ.
ಈ ಥರ ಮೆಂಟಲ್ ಕೇಸಸ್ ಭಾಳ ಆಗ್ತದಂತ ಬೆಳಗಾವಿ ನಗರದಲ್ಲಿ ಒಂದಿಷ್ಟು ಶಾಂತಿ ಕೆಡುವಂಗೆ ಆಗ್ತಾ ಇದೆ ಸರ್. ಜ್ಞಾನೇಶ್ವರ ಅಂತೇಳಿ ಕ್ಯಾಂಪ್ ಲಿಮಿಟ್ಸಲ್ಲಿ ಬೆಳಗ್ಗೆಯಿಂದ ಬತ್ತಲೆ ಅಡ್ಡಾಡ್ತಿದ್ದಾನೆ. ಇಬ್ಬರು ಆಟೋ ಚಾಲಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರೋದು ಸರ್.
ಸಿ, ನಮ್ಮಲ್ಲಿ ಒಂದು ಮೆಡಿಕಲ್ ಆ್ಯಕ್ಟ್ ಇದುವೆ. ಆ ಥರ ಮನುಷ್ಯ ನಾವು ಬಹುಶಃ ಈ ಆ್ಯಕ್ಟಲ್ಲಿ ನಾವು ಯಾವುದು ಆ್ಯಕ್ಷನ್ ತೊಗೋಬಹುದು. ಇದರಲ್ಲಿ ಪ್ರೊಸೀಡಿಯರ್ ಇದೆ. ಸೊ ಅದು ಪ್ರೊಸೀಡಿಯರ್ ನಾವು ಫಾಲೋ ಮಾಡಬೇಕು. ಮೊದಲು ಅದು ಡಾಕ್ಟರ್ ಸ್ಟೇಟ್ಮೆಂಟ್ ಬೇಕು ಮತ್ತು ಆಮೇಲೆ ಜಡ್ಜ್ ಕಡೆಯಿಂದ ಪರ್ಮಿಷನ್ ತೊಗೊಂಡು ಅವ್ರಿಗೆ ನಾವು ಮೆಡಿಕಲ್ ಹಾಸ್ಪಿಟಲ್ಗೆ, ಮೆಂಟಲ್ ಹಾಸ್ಪಿಟಲ್ಗೆ ನಾವು ಕಳಿಸ್ತೀವಿ.
ಅದು ಕ್ಯಾಂಪ್ ಏನು ರಿಪೋರ್ಟ್ ಆಗಿದೆ ಸರ್?
ಅದು ಯಾವುದು ರಿಪೋರ್ಟ್ ಬಂದಿಲ್ಲ, but I will look into it.
ಹಾಂ, ಅತ್ತೆ ಸೊಸೆದು ಗಲಾಟೆ.
ಅದು ಮಾರಿಯಾಲ್ ಪೊಲೀಸ್.